15ನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಪೆಟ್ಟಿಗೆಯಲ್ಲಿ 28 ಬಲ್ಬ್ಗಳಿವೆ. ಅವುಗಳಲ್ಲಿ 7 ಬಲ್ಬ್ಗಳು ದೋಷಪೂರಿತವಾಗಿದೆ. ಪೆಟ್ಟಿಗೆಯಿಂದ ಯಾದೃಚ್ಛಿಕವಾಗಿ ಒಂದು ಬಲ್ಬ್ ಅನ್ನ ಹೊರತೆಗೆಯಲಾಗಿದೆ. ಅದು ದೋಷಪೂರಿತ ಆಗಿರದೇ ಇರುವ ಸಂಭವನೀಯತೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಒಟ್ಟು ಬಲ್ಬ್ಗಳ ಸಂಖ್ಯೆ N of S ಅಲ್ವಾ? ಸೊ ಎಷ್ಟಿದೆ? 28 ಇದೆ. ಸೊ ಇಲ್ಲಿ ಪೆಟ್ಟಿಗೆಯಲ್ಲಿರುವ ಬಲ್ಬ್ಗಳು, ಅವುಗಳಲ್ಲಿ 7 ಬಲ್ಬ್ಗಳು ದೋಷಪೂರಿತವಾಗಿದೆ. ಸೊ ಹಾಗಾದ್ರೆ ಇಲ್ಲಿ ದೋಷಪೂರಿತವಾದ ಬಲ್ಬ್ಗಳು ಯಾವುದು? ದೋಷಪೂರಿತವಾದ ಬಲ್ಬ್ 7 ಬಲ್ಬ್ಗಳು ದೋಷಪೂರಿತವಾಗಿದೆ. ಹಾಗಾದ್ರೆ ಇಲ್ಲಿ ದೋಷಪೂರಿತ ಆಗಿರದೇ ಇರುವ ಬಲ್ಬ್ ಯಾವ್ದಾಯ್ತು? ಇರುವ ಬಲ್ಬ್ 28 ಮೈನಸ್ 7 ಎಷ್ಟು ಬರುತ್ತೆ? 21 ಅಲ್ವಾ? ಸೊ ಇಲ್ಲಿ ಕೇಳಿದ್ ಯಾವುದು? ದೋಷಪೂರಿತ ಆಗಿರದೇ ಇರುವ ಬಲ್ಬಿನ ಸಂಭವನೀಯತೆ ಅಂದ್ರೆ ಏನು? ಎನ್ ಆಫ್ ಇ ಎಷ್ಟಿದೆ ಹಂಗಾದ್ರೆ 21 ಇದೆ ಅಲ್ವಾ? ಸೊ ಈಗ ನಾವು ಸೂತ್ರದಲ್ಲಿ ಅನ್ವಯಿಸಿದಾಗ ಪಿ ಆಫ್ ಇ ಅಂದ್ರೆ ದೋಷಪೂರಿತ ಆಗಿರದೇ ಇರುವ ಬಲ್ಬಿನ ಸಂಭವನೀಯತೆ N of E divided by N of S, 21 divided by 28. So ಹಾಗಾಗಿ ಇಲ್ಲಿ ಬಿ ಏನಾಗತ್ತೆ? ಸರಿಯಾದ ಆಯ್ಕೆ ಆಗತ್ತೆ.